ಅಂಬೇಡ್ಕರ್ ನಗರದಲ್ಲಿ ಶಾಲೆ ಐತಿ ಇಲ್ಲಿ ನಿಡಗುಂದ್ಯಾಗ. ಈಗ ಇಲ್ಲಿ 90% ತನಕ ನಮ್ಮ ದಲಿತ ಮಕ್ಕಳದಾರು, 10% ತನಕ ಇನ್ನುಳಿದ ಜನ ಮಕ್ಕಳದಾರ. ಈ ಸಾಲಿ ಹಿಂದುಳಿದಿತ್ತು. ಇದಕ್ಕೆ SDMC ಆಗಲಿ, ಊರು ಹಿರಿಯರಾಗಲಿ ಅಥವಾ ಇನ್ನಿತರ ಆಗಲಿ, ಅದು ಅನುದಾನ ರೊಕ್ಕ ಕೊಟ್ಟ ಮಾಡಿ ಜಾಗ ಪಗ ತೊಗೊಂಡಿದ್ದೀವಿ ನಾವು ಒಂದು 10 ಗುಂಟೆ. ಅದನ್ನು ಮಡಿವಾಳ ಸರ ಕಲೆಕ್ಟ್ ಮಾಡಿದ್ರು, ರೈತರಿಗೂ ಹೇಳಿದ್ರು, ಪಾಲಕರಿಗೂ ಹೇಳಿದ್ರು, ಎಲ್ಲರಿಗೂ ಹೇಳಿದ್ರು. ಮತ್ತು 10 ಗುಂಟೆ ಜಾಗ ಕೊಂಡು ಕೊಟ್ಟೆವು. ಮತ್ತು ಈಗಾಗಲೇ SDMC ಆಗಲಿ, ಊರು ಹಿರಿಯರಾಗಲಿ, ನಮಗೊಂದು ಎರಡು ಕೊಠಡಿ ಬೇಕು, ಎರಡು ಕೊಠಡಿ ಬೇಕು ಬಹುದಿನದ ಬೇಡಿಕೆ ಇಟ್ಟಿದ್ವಿ ನಾವು BO officer ಬಂದ. ಅದನ್ನು ಯಾರು CRP ಆಗಲಿ ಯಾರ ಮನುಷ್ಯನ ಮ್ಯಾಗ ತೊಗೊಂಡಿಲ್ಲ, BO ಆಫೀಸ್ನವ್ರು ಭೀ ಯಾರೋ ಮನುಷ್ಯನಾಗ ತೊಗೊಂಡಿಲ್ಲ. ಇಲ್ಲಿ ಮತ್ತು ಈಗ 1ರಿಂದ 7ನೇ ಸಾಲಿ ತನಕ ಆಗೈತಿ. ಈ ಸಾಲಿಗಳು ಒಟ್ಟು ಒಟ್ಟು ಮೂರ ಕೊಠಡಿ ಇದಾವು, ಮತ್ತು ಹುಡುಗರು ಹೆಚ್ಚಿದಾವು. ಮತ್ತು ಇಲ್ಲಿ ನಾವು ನಾಯಕ್ ಸರ್ಗೆ ಮಾತಾಡಿ ಮತ್ತು ಇಲ್ಲಿ ಬೇಕಾರ ಒಂದು ನಿರಂತರ ಜ್ಯೋತಿ ಮಾಡಿಕೊಟ್ಟೆವ್ರು, ಡಾಂಬರಿ ಮಾಡಿಕೊಟ್ಟೆವು, ಊರು ಪ್ರಮುಖರೆಲ್ಲ ಮಾಡಿಕೊಟ್ರೆ.
ಇಲ್ಲ, ಈ ಕಾರಣ ಏನ್ರಿ ಈಗ ಪ್ರತಿಭಟನೆ ಮಾಡಿ?
ಈಗ ಇದು ಕಾರಣ ಏನಂದ್ರೆ ನಮಗೆ ಎರಡು ಕೊಠಡಿ ಕೊಡ್ಲಾರ್ಕ ನಮ್ಮ ಕೇಳಕ್ಕೆ ಹೋದಕ್ಕೆ ನಮ್ಮ ಮಡಿವಾಳ ಸರ್ ತೆಗ್ದಾರ, ಅವ್ರು ಸಸ್ಪೆಂಡ್ ಮಾಡ್ಯಾರ. ಕಾರಣ ಏನ್ರಿ ಅದಕ್ಕೆ? ಮಡಿವಾಳ ಸರ್ ಸಸ್ಪೆಂಡ್, ಮಡಿವಾಳ ಸರ್ ಏನು ಕೇಳಿದನು? ಎರಡು ಸ್ಕೂಲ್ ಕೊಡ್ರಿ ನಮ್ಮ ಸಾಲಿ, ಮಾಸ್ತರ್ ಹೆಡ್ ಮಾಸ್ತರ್ ಕೇಳ್ಬೋದು ಅದನ್ನ. ಇವರ ಸರ್ವಾಧಿಕಾರ ಧೋರಣೆಯಿಂದ ನಮ್ಮ BO ಆಫೀಸಿಂದ DDP office, DDP office BO office ಸರ್ವಾಧಿಕಾರದಿಂದ ನಮ್ಮ ಮಡಿವಾಳ ಸರ್ ಸಸ್ಪೆಂಡ್ ಮಾಡಿದಾರೆ. ನಮ್ಮ ಮಡಿವಾಳ ಸರ್ ಇರಾಕಾಗಿ ಈ ಸಾಲಿ ಸುಧಾರಿಸೈತಿ.
ಅವ್ರು ಪ್ರತಿಭಟನೆ ಮಾಡ್ಯಾರ ಅಂತಂದು ಆರೋಪ ಮಾಡತ್ತಾರಲ್ಲ ಅವ್ರ ಮೇಲೆ.
ಸರ್ಕಾರ ಇಲ್ಲ, ಇಲಾಖೆ ವಿರುದ್ಧ ಅವರು ಪ್ರತಿಭಟನೆ ಮಾಡಿ ಹೋರಾಟ ಮಾಡ್ಯಾರ.
ಪ್ರತಿಭಟನೆ ಕೇಳಕ್ ಹಕ್ಕತ್ರಿ. ಇಲಾಖೆ ಹೇಳಿದ್ರೆ ನಾವು ಹೇಳಿದೀವ್ರಿ, ಮಡಿವಾಳ ಸರ್ ಹೇಳಿದ್ರು, ಇನ್ನೂ ಹೇಳ್ಯಾರು ಮಡಿವಾಳ ಸರ್ ಮಾಡ್ರಿ ಬೇ. ಅದಕ್ಕೆ SDMC meeting ತೊಗೊಂಡು, CRP letter ತೊಗೊಂಡು, BO sir ಬರ್ದು, BO sir DDP ಆಗಿ ಬರ್ದು, ಇದನ್ನ ಯಾರು ಎನ್ಕ್ವೈರಿ ಮಾಡಿ ಮಾಡ್ಬೇಕಾಗಿತ್ತಲ್ಲ. ಸಡನ್ಲಿ ಮಾಡೋ ಕಾರಣ ಏನ? ಸರ್ವಾಧಿಕಾರ.
ಇವ್ರು ಸಸ್ಪೆಂಡ್ ಮಾಡಕ್ಕೆ ಏನಾದ್ರು ರಾಜಕಾರಣಿಗಳ ಬೆಂಬಲದ ಏನಾದ್ರು?
ರಾಜಕಾರಣಿ ನಾವು ಒಟ್ಟ ನಮ್ಗೆ ಯಾರು ರಾಜಕಾರಣಿ ಇದ್ರಾಗ ಹೋಗಂಗಿಲ್ಲ. ನಮ್ಮ ಬಡ್ರ ಮಕ್ಕಳು ಸಾಲಿ ಕಲಿಬೇಕು, ಅಂಬೇಡ್ಕರ್ ನಗರ ಸುಧಾರಿಸ್ಬೇಕು, ದಲಿತರ ಮಕ್ಕಳು ಸಾಲಿ ಕಲಿಬೇಕು.
ಅಲ್ಲಲ್ಲ, ಅವ್ನು ಸಸ್ಪೆಂಡ್ ಮಾಡಕ್ಕೆ ಏನಾದ್ರು ಒತ್ತಡದ ಯಾರಾದ್ರೂ ರಾಜಕಾರಣಿಗಳು ಹೇರಿದ್ರ?
ಹಾಕಿರ್ಬೋದು, ನಮ್ಮ ಕಣ್ಣು ಕಾರಣದ ಕಣ್ಣುಗಳು ಹಾಕಿರ್ಬೋದು ರೀ. ಅದೇ ನಾವು ಹಾಕ್ಯಾರ ಅಂತ ಹೇಳಂಗಿಲ್ಲ, ಹಾಕಲ್ದ ಅಂತ ಹೇಳಂಗಿಲ್ಲ. ಯಾರು ಕಾರಣದ ಕಣ್ಣು ಹಾಕಿರ್ಬೋದು, ಆದ್ರೆ ನಮಗೆ ಮಡಿವಾಳ ಸರ್ ಬೇಕು.
ಸರ್, ಈಗೇನಾಗ್ಬೇಕಾಗಿತ್ತು ನಿಮ್ಗೆ?
ಈಗ ನಮಗೆ ಮಡಿವಾಳ ಸರ್ ಬೇಕು. ಮಡಿವಾಳ ಸರ್ನ ಸಸ್ಪೆಂಡ್ ಮಾಡ್ಯಾರು, ಒಂದು DDP return ಹೊಳ್ಳಿ ತೊಗೋಬೇಕು. ಮಡಿವಾಳ ಸರ್ ನಮ್ಮಲ್ಲಿ ಹೊಳ್ಳಿ ಹಾಜರು ಮಾಡಬೇಕು. ಮತ್ತು ಇಟ್ಟಾಗಿ ಮುಂದೆ ಇವರ ನಮ್ಮ ಇವರ CRP ದವ್ರ ನಮ್ಮ ಅತಿಥಿ ಶಿಕ್ಷಕರನ್ನ ತುಂಬ್ಕೊಂಡಾರ. ಅತಿಥಿ ಶಿಕ್ಷಕರನ್ನ ತೊಗೊಂಡ್ರೆ ಅಸ್ಟೆಂಟ್ಗೆ ಸಹಿ ಮಾಡಬಾರ್ದು ಹೇಳ್ತಾರೆ. ಅಸ್ಟೆಂಟ್ ಸಹಿ ಮಾಡಬಾರ್ದು ಅಂದ್ರೆ ಈಗ ಇವತ್ತು ಅತಿಥಿ ಶಿಕ್ಷಕರು ಹೊಳ್ಳಿ ಹೋದ್ರು, ಮಡಿವಾಳ ಸರ್ ಎಲ್ಲರು. ಇವತ್ತಿಂದ ನಮ್ಮ ಹುಡುಗರು ಏನು ಕಲಿಬೇಕು ಸಾಲ್ಯಾಗ?
ಸರಿ, 2 ದಿವಸದಿಂದ ಹುಡುಗರು ಉಪವಾಸ ಅದಾವ ಅಂತ ಹೇಳ್ತೀರಿ ಈಗ ನಿಮ್ಗೆ.
ಈಗ 2 ದಿವಸದ ರೂಪಾಯಿ ಹೌದು ಸರ್, ಸರ್ ಇಲ್ರಿ, ಹಿಂಗಾಗೈತಿ, ಪ್ರಾಬ್ಲಮ್ ಆಗೈತೆ ಆಯ್ತು ರೀ. ಈಗಾದ್ರೂ ಇತ್ತು ನಾವು ಮತ್ತೆ ಈಗ ಬಂದು ಮುಂದೆ ನಿಲ್ಸಿ ಅಡುಗೆ ಮಾಡಿಸಿ ಊಟಕ್ಕೆ ಹಾಕಿದೀವಿ, ಇನ್ನು ಸಾಲಿ ಬಿಡ್ತೀವಿ. ಇದನ್ನು ಸೋಮವಾರ ಅಥವಾ ಮಂಗಳವಾರ ನಾವು ಜೇರ್ ಕರ್ತ ಸುದ್ದಿ ಮಾಡಿ ಕೊಡ್ಲಿಲ್ಲ, ಮಡವಾಳ ಸರ್ ಏನ್ರಿ ನಮ್ಗೆ ರೆಸ್ಪಾನ್ಸ್ ಮಾಡಲಿಲ್ಲ, ನಮ್ಗೆ ಹಾಕಿ ಕೊಡ್ಲಿಲ್ಲ ಅಂದ್ರೆ ನಾವು ಹುಡುಗರನ್ನ ತಗೊಂಡ ಇಲ್ಲಿದ್ ಬತ್ತು, ಊರಂದ್ ಬತ್ತು, ನಿಡ್ಗುಂದ ಬತ್ತು, ಎಲ್ಲ SDMC ಕುಡ್ಕೊಂಡು ಎಲ್ಲ ಪಾಲಕರು ಕರ್ಕೊಂಡು ನಾವು ಸ್ಟ್ರೈಕ್ ಮಾಡ್ತೀವಿ, ರೋಡ್ ಸ್ಟ್ರೈಕ್ ಮಾಡ್ತೀವಿ ನಾವು ನಿಡ್ಗುಂದಿರಿ.
ತಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮಣ್ ರೇವಪ್ಪ ಗವಾಣೆ, ಮಾಜಿ ತಾಲೂಕಾ ಪಂಚಾಯತ್ ಅಧ್ಯಕ್ಷರಿ.
Okay, thank you.
ನೀವ
ಬ್ಯಾಡ್ಜ್ ಎಲ್ಲ ಮಾಡ್ಸ್ಯಾರ ನಮ್ಗೆ ನೋಡ್ರಿ.
ಅವ್ರು ಏನೇನು ಮಾಡ್ಯಾರ ಅದನ್ನ ಹೇಳ್ಸಿ, ಅದನ್ನ ಒಟ್ಟು ಹೇಳ್ರಿ.
ಬ್ಯಾರೆ ಸಲ ಯಾರು ಮಾಡಿಸ್ತಾರ್ರಿ? ಇಲ್ರಿ, ನಮ್ಗೆ ನಮ್ಮ ಸರ್ಗಳು ಅಷ್ಟೆಲ್ಲ ಕಷ್ಟಪಟ್ಟು ಮಾಡ್ಕೊಡ್ತಾರ ನಮಗೆ.
ಅದನ್ನ ಹೇಳಪ್ಪಿ, ಅದನ್ನ ಹೇಳಿ. ನೀವು ಕೈಲಿಂದ ಖರ್ಚು ಹಾಕಿಸಿಂದ ಏನು ಮಾಡ್ಸ್ಯಾರಲ್ಲ, ಸರ್ಕಾರದಿಂದ ಬಂದದ್ದಲ್ಲ, ಸ್ವಂತ ಖರ್ಚು ಹಾಕಿಸಿಂದ ನಿಮ್ಗೆ ಏನು ಕೊಟ್ಟಾರಲ್ಲ ಅದನ್ನ ಹೇಳ್ರಿ.
ಎಷ್ಟನೇ ನೀವು? ಎಷ್ಟನೇ ಕ್ಲಾಸ್?
ಆರನೇ.
ಸರ್.
6, 7.
ಎಲ್ಲ ಮಿಕ್ಸ್ ಅದ ರೀ.
ನಾವು ನಮ್ ಸರ್ ಬರ್ತಕ ನಾವು ಊಟ ಮಾಡೋದಿಲ್ರಿ. ನಾವು ಸಾಲಿ ಒಳಗೆ ಎಂಟ್ರಿ ಕೊಡೋದಿಲ್ ಬಿ ರೀ. ನಾವು ಮನಿ ಕೀಲಿ ಹಾಕೊಂಡ್ ಹೋಗ್ಬಿಡ್ತೇವ್. ನಾವು ಸಾಲ್ಯಾಗ ಬಿ ಬರಂಗಿಲ್ರಿ.
ಹಂಗ್ ಮಾಡಿದ್ರೆ ಹೆಂಗಮ್ಮ? ಬರ್ತಾರೆ ಈಗ. ನೀವು ಆತರ ವಿದ್ಯಾರ್ಥಿಗಳಾಗಿ ಮಾಡಬಾರ್ದು. ಎಲ್ಲರೂ ಶಿಕ್ಷಕರು ಒಂದೇ.
ಮತ್ ನಮ್ ಸರ್ಗಳು ಬರ್ಬೇಕ್ಲಕ್ರಿ, ಅವ್ರ ಹೆಡ್ ಮಾಸ್ತರ್ ಅದಾರ್ರಿ.
ಅಲ್ಲಮ್ಮ ಸರ್, ಅಲ್ಲ ಸರ್ಗಳು
ಇಲ್ಲಿ ಬನ್ನಿ.
ಸರ್ ಬಂದ್ಮ್ಯಾಕ ಊಟ ಮಾಡ್ತೇವ್ರಿ.
ಅವ್ರ ಸರ್ಗಳು ಬರ್ಲ್ರಿ. ಈಗ ನಾವ್ ಇಂಥ ಊಟ ಮಾಡೋರ್ ಇರ್ಲಿಕ್ಕ ನಾವ್ ಊಟನ ಮಾಡಂಗಿಲ್ರಿ ನಾವು.
ರಾತ್ರಿ ಆದ್ರೆ ಇಲ್ಲೇ ಕುಂತೈತಲ್ಲ.
ಹಂಗೆಲ್ಲ ಮಾಡ್ಬಾರ್ದು, ಹಠ ಮಾಡ್ಬಾರ್ದು ಹಂಗೆಲ್ಲ.
ರಾತ್ರಿ ಆದ್ರೆ ಇಲ್ಲೇ ಇರ್ತೇವೆ.
ಸರ್ ಬಂದ್ ಮ್ಯಾಕ ಊಟ ಮಾಡೋರಿ.
ಇರ್ಲಿಕ್ಕ ಇಲ್ಲೇ ಕುಂಡ್ರಾವ್ರಿ ನಾವು.
ರಾತ್ರಿ ಆದ್ರೆ ಇಲ್ಲೇ ಕುಂತೈತಿ.
ರಾತ್ರಿ ಆದ್ರೂ ಇಲ್ಲೇ ಕುಂತೇವ್ರಿ ನಾವು. ಇರ್ಲಿಕ್ಕ ನಾ 7th class ಓದ್ತಾದನ್ರಿ.
ಎಷ್ಟನೇತೆ ಪಿನಿ, ಎಷ್ಟನೇತೆ?
ಮತ್ ನಮ್ಗೆ ವೀರಣ್ಣ ಮಡಿವಾಳ ಸರ ಬೇಕ್ರಿ. ಇರ್ಲಿಕ್ಕ ನಾವು ಊಟ ಮಾಡಂಗಿಲ್ರಿ. ಮತ್ ನಾವು ಸಾಲಿ ಬರಂಗಿಲ್ರಿ. ಅವ್ರು ಬಂದ್ರ ಅಷ್ಟೇ ಬರೋರಿ, ಇರ್ಲಿಕ್ಕ ನಾವು ಸಾಲಿಗೆ ಬರಂಗಿಲ್ರಿ. ಮತ್ತ ಅವ್ರೆಲ್ಲ ನಮಗೋಸ್ಕರ ಭಾಳ ಕಷ್ಟಪಟ್ಟಾರ್ರಿ. ನಮ್ಗೆಲ್ಲ ಬ್ಯಾಡ್ಜ್ ರೀ, ಅರಿವ್ರಿ ಎಲ್ಲ ಅವ್ರ ರೊಕ್ಕಲಿಂದನ ನಮ್ಗೆಲ್ಲ ಇದ್ ಮಾಡ್ಯಾರ್ರಿ. ಮತ್ತ ಭಾಳ ಕಷ್ಟಪಟ್ಟಾರ್ರಿ. ಅವ್ರ ಕಷ್ಟ ಯಾರು ಪಡಂಗಿಲ್ರಿ. ಮತ್ತ ಈಗ BO ಆಫೀಸ್ಗೆ ಫೋನ್ ಮಾಡತ್ತೀರಿ. ಅವ್ರ ಏನ್ ಇದನ್ ಮಾಡ್ಬ್ಯಾರ್ರಿ. ನಮ್ಮ ಸರ್ಗಳು ಈ ಕಡೆ ಕಳಿಸಲ್ರಿ. ಆಯ್ತು, ನಾವು ಊಟ ಮಾಡ್ತೇವ್ರಿ. ಇರ್ಲಿಕ್ಕ ನಾವು ಇದನ್ನ ಸಾಲಿಗೆ ಬರಂಗಿಲ್ರಿ. ನಾವು ಹೊರಗ ಕುಂಡ್ರವ್ರಿ. ನಮಗೋಸ್ಕರ ಕೊಠಡಿ ಕೇಳಿದಕ್ರಿ ನಮ್ಮ ಸರ್ಗೊಂಡ್ರಿ ಸಸ್ಪೆಂಡ್ ಮಾಡ್ಯಾರ್ರಿ. ನಮ್ಮ ಸರ್ಗೊಂಡ್ ಯಾಕೆ ಸಸ್ಪೆಂಡ್ ಮಾಡ್ಯಾರ್ರಿ? ನಮ್ಮ ಸರ್ಗಳ್ದು ಏನ್ ತಪ್ಪೈತ್ರಿ? ನಮ್ಮ ಸರ್ಗಳ್ರಿ ನಮಗೋಸ್ಕರ ನಾವು ಹೊರಗೆ ಕುಂಡ್ರಂತೆ ನಮ್ಗೆ ಕೊಠಡಿ 3 ಕೊಠಡಿ ಬೇಡಿದಕ್ರಿ ಅವ್ರನ್ನ ಸಸ್ಪೆಂಡ್ ಮಾಡ್ಯಾರ್ರಿ. ಮತ್ತೆ ಅವ್ರಿಗೆ ಅವ್ರನ್ನ ಯಾಕೆ ಅವ್ರದ್ದು ಏನ್ ತಪ್ಪೈತ್ರಿ?
ಇಲ್ಲ, ಈಗೇನಾಗಬೇಕಾಗೈತಿ?
ಅವ್ರು ನಮ್ಮ ಕ್ಲಾಸಿಗೆ ಬರ್ಬೇಕ್ರಿ. ಈಗ ಅವ್ರು ಬಂದ್ರ ಅಷ್ಟೇ ಊಟ ಮಾಡ್ಯಾರ, ನಾವು ಇರ್ಲಿಕ್ಕ ಮಾಡಂಗಿಲ್ರಿ.
ಈಗ BO sir ಜೋಡಿ ಮಾತಾಡಿದ ಪಿನಿ, ಏನಂತ ಮಾತಾಡಿದ ನಿನ್ಗೆ ಅವರು?
ಅವ್ರ ನನಗೆ ಹಂಗೆ ಮಾಡಬಾರ್ದು, ಸಣ್ಣ ಹುಡುಗರೆಲ್ಲ ಮಾಡಬಾರ್ದು ಅಂತಾರೆ. ನಮ್ಮ ಸರ್ಗೊಂಡ್ ಕಳಿಸಲ್ರಿ ಪೈಲ ಅವ್ರು. ನಮ್ಮ ಸರ್ಗಳು ಏನು ತಪ್ಪು ಮಾಡ್ಯಾರ್ರಿ?
ಇಲ್ಲ, ನೀವು ಊಟ ಯಾಕೆ ಬಿಟ್ಟರಿ, ಅದ್ರ ಸಂಬಂಧ ಏನು ಕಾರಣ?
ನಮ್ಮ ಸರ್ಗಳು ಬರ್ಲ್ರಿ ಅಂತ ನಾವು ಊಟ ಮಾಡವ್ರಿ. ನಮ್ಮ ಸರ್ಗಳ್ನ ಯಾಕೆ ಸಸ್ಪೆಂಡ್ ಮಾಡ್ಯಾರ? ಅವ್ರದ್ದು ಏನು ತಪ್ಪೈತ್ರಿ?
ಎಷ್ಟು ವರ್ಷ ಆಯ್ತು ಇಲ್ಲಿ ಸರ್ಗಳು ಡ್ಯೂಟಿ ಮಾಡಕತ್ತ?
ಈಗ ಒಂದು 10-15 ವರ್ಷ ಆತ್ರಲ್ಲೇ.
ನಿನ್ನ ಹೆಸರೇನು?
ವಾಣಿ ಸುನಿಲ್ ಕಾಂಬ್ಳಿ.
ಆಫೀಸ್ಗೆ ಮಡಿವಾಳ ಸರ್ ತೆಗೆದು ಧಿಕ್ಕಾರ ಧಿಕ್ಕಾರ. ಡಿಡಿಪಿಐ ಸಾಹೇಬ್ರಿ ಧಿಕ್ಕಾರ ಧಿಕ್ಕಾರ. ಕೇಳ್ರಿ ಏನು? ಏ ನೀವನ್ರು, ಏ ಯಾರು ಸರ್, ಯಾರು ಬೇಕು ನಿಮ್ಗೆ? ಮತ್ತೆ ಹೇಳ್ರಿ, ಮತ್ತೆ ಹೇಳ್ರಿ. ಬರ್ಬೇಕು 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 ಬರ್ಬೇಕು. ಇವ ಆಫೀಸ್ಗೆ, ಡಿಡಿಪಿಐ ಆಫೀಸ್ಗೆ, ಸರ್ವಾಧಿಕಾರಿ ಆಯ್ಕೆ ಆಫೀಸ್ಗೆ.